ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ರಾಯರಿಗೆ ನಲವತ್ತ್ಮೂರನೇ ದಿನದ ಸೇವೆ ಆಗಿರುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ ಹೂವು ಪ್ರಸಾದ ಕೇಳಿ ಅಂತ. ಇನ್ನು ಮುಂಬರುವ ವೀಡಿಯೋಗಳಲ್ಲಿ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕೂಡ ಕೇಳಿದ್ದೀನಿ, ಯಾರಿಗೆಲ್ಲ ಆಗಿದೆ ಅಂತ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನಗೆ ಕೆಲವರು ಕೇಳ್ತಾ ಇದ್ದೀರಾ, ಅಕ್ಕ ದಿನನಿತ್ಯ ರಾಯರ ಪೂಜೆಯನ್ನು ಯಾವ ರೀತಿಯಾಗಿ ತುಂಬಾ ಸಿಂಪಲ್ಲಾಗಿ ಮಾಡೋದು ಅಂತ ತಿಳಿಸ್ಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿದಿನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ರಾಯರ ಪೂಜೆಯನ್ನು ಮಾಡ್ತೀನಿ ಅಂತ ನಾನಿವಾಗ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತು ನಲವತ್ತ್ಮೂರನೇ ದಿನದ ಸೇವೆ ಆಗಿರುತ್ತೆ. ಹಾಗೆ ಇವತ್ತು ವಿಡಿಯೋ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅಂತ ತಿಳಿಸೋಣ ಅಂತ ಅಂದ್ಕೊಂಡೆ. ಪ್ರತಿದಿನವೂ ತಿ ತೋರಿಸ್ತಾ ಇರ್ತೀನಿ, ತಿಳಿಸ್ತಾ ಇರ್ತೀನಿ ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ ಅಂತ. ಆದರೆ ಕರೆಂಟ್ ಸರಿ ಇರಲಿಲ್ಲ, ಹಾಗಾಗಿ ನಾನು ಪೂಜೆ ಮಾಡಬೇಕಾದ್ರೆ ಕರೆಂಟ್ ಹೋಗಿತ್ತು. ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ವಿಡಿಯೋ ಪೂರ್ತಿ ಮಾಡಿದ್ದೆ ಕೂಡ, ಆದರೂ ಕೂಡ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ಫಸ್ಟು ಹಾಗೇ ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ತೋರಿಸ್ಲಿಲ್ಲ, ಹಾಗೇ ಫೋಟೋ ಹಾಕಿ ಹಾಗೆ ಪೂಜೆ ಮಾಡೋದನ್ನು ಹೇಳ್ತಾ ಇದ್ದೀನಿ. ಹಾಗೆ ಹೂ ಪ್ರಸಾದ ಆಗಿರೋದನ್ನು ಮುಂದೆ ತೋರಿಸ್ತೀನಿ. ವಿಡಿಯೋ ಚೆನ್ನಾಗಿಲ್ಲ ಅಂತ ಅಂದರೆ, ಅಂದರೆ ಕ್ಲಾರಿಟಿ ಇಲ್ಲ ಅಂತ ಅಂದರೆ ನೋಡೋದಕ್ಕೆ ಬೋರ್ ಆಗಬಹುದು ಅಂತ ಈ ರೀತಿಯಾಗಿ ಮಾಡ್ತೀನಿ. ನಿಮಗೆ ಏನನ್ಸುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿದಿನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀನಿ. ಗುರುವಾರ ಅಂತಂದ್ರೇ ಸ್ಪೆಷಲ್ ಆಗಿರುತ್ತೆ. ಆದರೆ ಕೆಲವರು ಕೇಳ್ತಾರೆ, ಅಕ್ಕ ಪ್ರತಿದಿನ ಪೂಜೆ ಮಾಡಬೇಕಾ ಅಥವಾ ಗುರುವಾರ ದಿನ ಪೂಜೆ ಮಾಡಿದರೆ ಆಗುತ್ತಾ, ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ಅದು ನಿಮಗೆ ಬಿಟ್ಟಿದ್ದು. ಪ್ರತಿದಿನ ತುಂಬ ಕಷ್ಟ ಅಂತೇನಿಲ್ಲ, ಎರಡು ದೀಪ ಅಂಟಿಸಿ ರಾಯರಿಗೆ ಒಂದು ಹೂವಿಟ್ಟು ಊದ್ಗಡ್ಡಿ ಬೆಳಗಿದ್ರೆ ಪೂಜೆ ಆಗುತ್ತೆ. ಫಸ್ಟು ಪ್ರತಿದಿನ ನೆಲ ಒರೆಸ್ಬೇಕಾಗತ್ತೆ. ನಾನು ಇದೇ ರೀತಿಯಾಗಿ ಮಾಡೋದು, ಹೇಗೆ ಬೇಕಾಗಿ ಪೂಜೆ ಮಾಡೋದಕ್ಕೆ ನನಗೆ ಮನಸ್ಸೊಪ್ಪೋದಿಲ್ಲ. ಹಾಗಾಗಿ ನಾನು ಪ್ರತಿದಿನವೂ ಕೂಡ ನೀರಿಗೆ ಸ್ವಲ್ಪ ಗಂಜಲವನ್ನು ಹಾಕಿ ನೆಲ ಒರೆಸಿ ನಂತರ ನಾವು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಪಾತ್ರೆನೆಲ್ಲ ತೊಳೆದು ರಾಯರಿಗೆ ದಿನಾ ಹೂ ತರಬೇಕು ಆ ಥರ ಏನೂ ಇಲ್ಲ. ನಿಮ್ಮ ಹೇಗಿದ್ರೂ ಮನೆ ಮುಂದೆ ಸ್ವಲ್ಪ ಜಾಗ ಇದ್ದರೆ ಒಂದೆರಡು ಗಿಡಗಳನ್ನಾದ್ರೂ ಹಾಕ್ಕೊಂಡಿರ್ತೀರ. ಅದರಲ್ಲಿ ಒಂದು ಹೂ ತೊಗೊಂಡು ಬಂದು ಒಂದು ತುಳಸಿ ದಳ ತೊಗೊಂಬಂದು ರಾಯರಿಗಿಟ್ಟು ದೀಪ ಅಂಟಿಸಿ ಪೂಜೆ ಮಾಡಿ ಸಾಕು. ಗುರುವಾರ ದಿನ ತೊಗೊಂಡು ಬಂದು ಹಾಕ್ತೀವಿ ಅಂತಂದರೆ ಹಾಕಬಹುದು. ಅಕ್ಕ ರಾಯರಿಗೆ ಪ್ರತಿದಿನ ತುಪ್ಪ ದೀಪನೇ ಹಚ್ಬೇಕಂತ ಕೇಳ್ತೀರಾ? ಬೇಡ, ನೀವು ಎಣ್ಣೆ ದೀಪನೇ ಹಚ್ಚಿ ಸಾಕು. ಆದರೆ ವಿಶೇಷ ದಿನಗಳಲ್ಲಿ ಆದರೆ ಗುರುವಾರ ದಿನ, ಏಕಾದಶಿ ದಿನ ಅಂಥ ದಿನಗಳಲ್ಲಿ ನಮ್ಮ ಕೈಲಿ ಆಗುತ್ತೆ ಅಂಟಿಸೋದಕ್ಕೆ ಅಂತಂದರೆ ತುಪ್ಪ ದೀಪವನ್ನು ಅಂಟಿಸ್ಬೋದು. ಅವತ್ತು ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ರಾಯರು ಖಂಡಿತವಾಗಿಯೂ ಅಂಥ ಶಕ್ತಿಯನ್ನು ಕೊಟ್ಟೇ ಕೊಡ್ತಾರೆ. ನೀವು ತುಪ್ಪ ದೀಪ ಅಂಟಿಸಿ ಪೂಜೆ ಮಾಡೋ ಶಕ್ತಿಯನ್ನು ಕೊಟ್ಟೇ ಕೊಡ್ತಾರೆ. ಎಣ್ಣೆ ಏನಿರುತ್ತೆ ಆ ಎಣ್ಣೆನೇ ಶುದ್ಧವಾಗಿರುವಂತಹ ಎಣ್ಣೆ ಹಾಕಿ ನೀವು ಪೂಜೆ ಮಾಡಿ. ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ರಾಯರು ಖಂಡಿತವಾಗಿಯೂ ಕೈ ಬಿಡೋದಿಲ್ಲ, ಕೈಯನ್ನು ಹಿಡ್ದೇ ಹಿಡಿತಾರೆ. ನೀವು ಯಾವ ರೀತಿಯಾಗಿ ಅಲಂಕಾರ ಮಾಡ್ತೀರಾ ಅನ್ನೋದಕ್ಕಿಂತ ಮನಸ್ಸಲ್ಲಿ ಎಷ್ಟು ಭಕ್ತಿ ಇಟ್ಕೊಂಡು ಪೂಜೆ ಮಾಡ್ತೀರಾ ಅನ್ನೋದು ಕೂಡ ತುಂಬಾ ಮುಖ್ಯವಾಗುತ್ತೆ ಅಂತ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಅಕ್ಕ ರಾಯರಿಗೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ನಮ್ಮ ಕೈಲಿ ಆಗೋದಕ್ಕೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತೀರಾ. ಯಾಕೆಂತಂದರೆ ಇವಾಗಂತೂ ರಾಯರ ಬಗ್ಗೆ ತುಂಬಾ ವೀಡಿಯೋಸನ್ನು ಹಾಕ್ತಾ ಇರ್ತಾರೆ, ಅದರಲ್ಲಿ ತುಂಬ ರೀತಿಯಾಗಿ ಅಲಂಕಾರ ಮಾಡಿರ್ತಾರೆ. ಅದೇ ರೀತಿ ನಾವು ಮಾಡಬೇಕಂತಂದರೆ ಖಂಡಿತ ಬೇಡ. ನಿಮ್ಮ ಶಕ್ತಿ ಅನುಸಾರ ನಿಮ್ಗೆ ಎಷ್ಟಾಗುತ್ತೆ ಒಂದು ಹೂ ಬಿಟ್ಟು ಎರಡು ದೀಪ ಅಂಟಿಸಿ ಪೂಜೆ ಮಾಡಬಹುದಲ್ವ. ಫೋಟೋ ಒರೆಸ್ಬೇಕಾ ಅಂತ ಕೇಳ್ತೀರಾ. ಒಂದು ಶುದ್ಧವಾಗಿರೋ ಬಟ್ಟೆ ಹಿಡ್ಕೊಂಡು ಫೋಟೋ ಒರೆಸಿ, ಒಂದು ಅರಿಶಿನ ಕುಂಕುಮ ಇಡಬಾರ್ದು, ಒಂದು ಗಂಧ ಇಟ್ಟು ಒಂದು ಹೂವಿಟ್ಟು ಪೂಜೆಯನ್ನು ಮಾಡೋದು. ನೈವೇದ್ಯಕ್ಕಕ್ಕ ಡೈ ನೀವು ಡೈಲಿ ನೈವೇದ್ಯಕ್ಕೆ ಇಡ್ತೀರಾ, ಏನೇನು ಇಡಬೇಕು ಅಂತ ಕೇಳ್ತೀರಾ. ಡೈಲಿ ನೀವು ತುಂಬ ಸಿಹಿ ಅಡುಗೆಗಳನ್ನೇ ಮಾಡಿಡಬೇಕು ಆ ಥರ ಏನೂ ಇಲ್ಲ. ಅಡುಗೆಗೆ ನೀವು ಕಾಫಿಗೆ ಅಥವಾ ಹಾಲು ಕಾಯಿಸೋದಕ್ಕೆ, ಮೊಸರು ಮಾಡೋದಕ್ಕೆ ಹಾಲು ತೊಗೊಂಡು ಬರ್ತೀರಲ್ವ, ಒಂದು ಗ್ಲಾಸ್ ಹಾಲನ್ನು ಬಳಸೋದಕ್ಕಿಂತ ಮುಂಚೆ ಪೂಜೆ ಎಲ್ಲ ಆದಮೇಲೆ ರಾಯರ ಮುಂದಿಟ್ಟು ಪೂಜೆ ಮಾಡಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಬಿಡಿ. ನಂತರ ಅದೇ ಹಾಲನ್ನು ತೊಗೊಂಡು ನೀವು ಕಾಫಿ ಮಾಡ್ತೀರೋ, ಮೊಸರು ಮಾಡ್ತೀರೋ, ಹಾಲು ಮಾಡ್ತೀರೋ, ಅದಕ್ಕೆ ಬಳಸ್ಕೊಳ್ಬಹುದಲ್ವ. ಕೆಂಪು ಕಲ್ಲು ಸಕ್ಕರೆ ರಾಯರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಕೆಂಪು ಕಲ್ಲು ಸಕ್ಕರೆ ತೊಗೊಂಡು ಬಂದು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನೀವು ಅದನ್ನು ಬಟ್ಲಲ್ಲಿ ಹಾಕಿ ಬೇಕಾದರೆ ದೇವರ ನೈವೇದ್ಯಕ್ಕೆ, ರಾಯರ ನೈವೇದ್ಯಕ್ಕೆ ಇಡಬಹುದು. ಜೊತೆಗೆ ನೀವಿವಾಗ ನಿಮ್ಮ ಮನೆಯಲ್ಲಿ ಮಡಿಯಾಗಿ ಅನ್ನ ಮಾಡಿರ್ತೀರ ಅಂತಂದರೆ ಅದಕ್ಕೇ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲದ ಪುಡಿಯನ್ನು ಹಾಕಿ ನೀವು ನೈವೇ ನೈವೇದ್ಯಕ್ಕೆ ಇಡಬಹುದು. ಹಣ್ಣಿದ್ರೆ ಹಣ್ಣನ್ನು ಇಡ್ಬೋದು, ಕೆಂಪು ಕಲ್ಲು ಸಕ್ಕರೆ ಇಡ್ಬೋದು, ಹಾಲು ಇಡ್ಬೋದು, ಕೊಬ್ಬರಿ ಬೆಲ್ಲ ಇಡ್ಬೋದು. ನಿಮ್ಮ ಶಕ್ತಿ ಅನುಸಾರ ಏನಿರುತ್ತೆ ಅದನ್ನು ಇಡಬಹುದು. ನೀವು ವ್ರತ ಮಾಡ್ತಾಯಿದ್ದೀನಿ, ಸಂಕಲ್ಪ ಸೇವೆಗಳನ್ನು ಮಾಡ್ತಾಯಿದ್ದೀನಿ ಅಂತಂದಾಗ ಕೊನೆ ದಿನ ಬರುತ್ತಲ್ಲ, ಲಾಸ್ಟ್ನೇ ದಿನ ನೀವು ಆ ಸಂಕಲ್ಪ ಸೇವೆಯನ್ನು ಮುಗಿಸೋ ದಿನ ಬರುತ್ತಲ್ಲ, ಅಂಥ ದಿನ ನೀವು ಬೇಕಾದರೆ ಸಿಹಿ ನೈವೇದ್ಯ ಮಾಡಿ ದೇವರ ನೈವೇದ್ಯಕ್ಕೆ ಇಡಬಹುದು. ಹಾಗೆ ನೀ ರಾಯರಿಗೆ ಯಾವ ನೈವೇದ್ಯ ಇಷ್ಟ ಅಂತ ಕೇಳ್ತಾ ಇದ್ದೀರಾ. ಹೆಸರುಬೇಳೆ ಪಾಯಸ ಇಷ್ಟ ಅಂತೆ, ಹಾಗೆ ಕಡಲೆಬೇಳೆ ಹೂರ್ಣ ಅವರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನಾನೇನಾದ್ರೂ ವಿಶೇಷ ಸೇವೆಗಳನ್ನು ಮಾಡಬೇಕಾದ್ರೆ ಲಾಸ್ಟ್ನೇ ದಿನ ಆದಷ್ಟು ಕಡಲೆಬೇಳೆ ಹೂರ್ಣ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಖಂಡಿತವಾಗಿಯೂ ಅವರು ನನಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳೋದಿಲ್ಲ. ನಿಮ್ಮ ಪೂಜೆಯಲ್ಲಿ ಅಪ್ಪಿತಪ್ಪಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪಾಗಿದ್ರೂ ಕೂಡ ರಾಯರು ಕ್ಷಮಿಸ್ತಾರೆ, ತಾಯಿ ಗುಣದವರು ಅಂತ ಹೇಳ್ತಾರೆ. ಹಾಗಾಗಿ ನೀವು ನಿಮ್ಮ ಪೂಜೆಯನ್ನು ಒಳ್ಳೆ ಮನಸ್ಸಿನಿಂದ ಮಾಡಿ, ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ರಾಯರನ್ನು ಕೇಳಿ ಖಂಡಿತವಾಗಿಯೂ ಅವರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನೀವು ಫಸ್ಟು ಹೂ ಪ್ರಸಾದ ಆಗಿರೋದನ್ನು ನೋಡಿದ್ರಲ್ಲ, ಒಬ್ಬರು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ ಬುಧವಾರ. ಹಾಗಾಗಿ ಹೂ ಪ್ರಸಾದ ಕೇಳಿದರು, ನಮಗೆ ಒಪ್ಪಿಗೆ ಕೇಳಿ ನಾವು ಹೋಗ್ತಾ ಇದ್ದೀವಿ, ಯಾವುದೇ ರೀತಿ ತೊಂದರೆ ಆಗ್ದಂಗೆ ಹೋಗಿ ಬರೋದಕ್ಕೆ ರಾಯರ ಹತ್ರ ಆಶೀರ್ವಾದ ಕೇಳಿ ಅಂತ ಹಾಕಿದರು. ಹಾಗಾಗಿ ಕೇಳಿದೆ, ಅವರಿಗೆ ತುಂಬ ಚೆನ್ನಾಗಿ ಪ್ರಸಾದ ಆಯಿತು. ಒಂದು ಮೂರು ನಾಲ್ಕು ನಿಮಿಷ ಟೈಮ್ ತೊಗೊಂಡಿದ್ರು. ಆದರೆ ಇವಾಗ ಎರಡನೇ ಸಲ ಹೂ ಪ್ರಸಾದ ಆಯ್ತಲ್ಲ, ಅದು ನಂದು ಏನೋ ಒಂದು ಡೌಟ್ ಇತ್ತು, ಅದನ್ನು ರಾಯರ ಬಳಿ ಹೇಳಿ ಕೇಳ್ಕೊಂಡಿದ್ದೆ. ಅದಕ್ಕೂ ಕೂಡ ರಾಯರು ನನ್ನ ಡೌಟಿಗೂ ಕೂಡ ಉತ್ತರವನ್ನು ಕೊಟ್ಟರು. ಹಾಗೆ ಇವಾಗ ಒಬ್ಬರು ವೀವರ್ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿಂದನೇ ರಾಯರ ಫೋಟೋವನ್ನು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಅದಕ್ಕೋಸ್ಕರ ತೊಗೊಂಡು ಬರ್ತಾ ಇದ್ದೀನಿ, ರಾಯರ ಒಪ್ಪಿಗೆ ಇದೆಯಾ ಕೇಳಿ ಅಂತ ಹೇಳಿದರು. ಅವರಿಗೂ ಕೂಡ ರಾಯರು ತುಳಸಿ ಮತ್ತು ಹೂವು ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ತುಂಬ ಬೇಗ ಕೊಟ್ಬಿಟ್ರು, ಕೇಳಿದ ತಕ್ಷಣ ಕೊಟ್ಟಿದ್ದಾರೆ. ರಾಯರ ಆಶೀರ್ವಾದ ಖಂಡಿತವಾಗಿಯೂ ಇದೆ. ಹೂವು ಮತ್ತು ತುಳಸಿ ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋ ನೋಡಿದಾಗ ಅವರಿಗೆ ತುಂಬಾ ಖುಷಿಯಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಹೇಳ್ತಾ ಇದ್ದೆ ಪ್ರತಿದಿನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ. ಪ್ರತಿದಿನ ನೀವು ನೆಲ ಒರೆಸಿನೇ ಪೂಜೆ ಮಾಡ್ತೀರಾ ಅಂತಂದರೆ ಹೌದು, ಖಂಡಿತವಾಗಿಯೂ ಪ್ರತಿದಿನವೂ ಕೂಡ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ನಂತರನೇ ಪೂಜೆಯನ್ನು ಮಾಡೋದು.
ಕೆಲವರು ಹೇಳ್ತಾ ಇರ್ತಾರೆ ಮಕ್ಕಳಿರ್ತಾರೆ, ನಮ್ಮ ಕೆಲವು ಒರೆಸೋದಕ್ಕಾಗೋದಿಲ್ಲ, ಕೆಲಸ ಜಾಸ್ತಿ ಇರುತ್ತೆ ಅಂತ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಟೈಮನ್ನು ಕೊಟ್ಟು ನೋಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿ ಯಾವ ರೀತಿಯಾಗಿ ಪಾಸಿಟಿವ್ ಆಗಿ ಅನ್ನಿಸ್ತಾ ಇರುತ್ತೆ ಅಂತ. ಯಾಕೆ ಅಂತಂದರೆ ನಮಗೆ ಆಗಿರಬಹುದು, ಮನೆ ಸ್ವಚ್ಛವಾಗಿದ್ದರೆ ಮನಸ್ಸು ಕೂಡ ನೆಮ್ಮದಿಯಾಗಿರುತ್ತೆ, ಪಾಸಿಟಿವ್ ಆಗಿ ಥಿಂಕಿಂಗ್ ಬರ್ತಾ ಇರುತ್ತೆ. ಹಾಗಾಗಿ ಮನೆ ಒರೆಸೇನೆ ಪೂಜೆಯನ್ನು ಮಾಡಬೇಕು. ಇವಾಗ ನಾನು ತುಂಬ ಸಿಂಪಲ್ಲಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಪ್ರತಿದಿನ ಒಂದು ಕುಡಿನಾದ್ರೂ ತುಳಸಿಯನ್ನು ಏರ್ಸೋದಕ್ಕೆ ರಾಯರಿಗೆ ಪ್ರಯತ್ನ ಪಡಿ. ಆ ಒಂದು ತುಳಸಿ ಗಿಡ ಹಾಕ್ಕೊಂಡ್ರೆ ಅದೇ ತುಂಬ ತುಳಸಿಯನ್ನು ಕೊಡುತ್ತೆ. ನಾನು ಕೂಡ ಮೂರು ತುಳಸಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಪೂಜೆಗೆ, ಎರಡು ರಾಯರ ಸೇವೆಗೆ ಎಂದು. ಪ್ರತಿದಿನ ಒಂದು ಹೂವನ್ನು ಇಟ್ಟು ಒಂದು ತುಳಸಿ ದಳನ ಇಟ್ಟು ಪೂಜೆ ಮಾಡಿದ್ರೂ ಕೂಡ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗೆ ಟೈಮ್ ಇದ್ದರೆ ನೀವು ಬೇಕಾದರೆ ರಾಯರ ಮಂತ್ರವನ್ನು ಹೇಳ್ಬೋದು. ಹೇಳೋದಕ್ಕಾಗೋದಿಲ್ಲ ಅಂತಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ದಿನಕ್ಕೆ ಇಪ್ಪತ್ತೊಂದು ಸಲ ಅಥವಾ ನಲವತ್ತೆಂಟು ಸಲ ಹೇಳಿದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಒಂದು ಸಲ ರಾಯರನ್ನ ನಂಬಿ ಖಂಡಿತವಾಗಿಯೂ ಆ ನಂಬಿಕೆ ಯಾವತ್ತೂ ಕಡಿಮೆ ಆಗೋದಿಲ್ಲ, ಪ್ರತಿದಿನ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆ ರಾಯರನ್ನ ಒಮ್ಮೆ ನಂಬಿ ಅವ್ರನ್ನ ಕಾಪಾಡಿ ತಂದೆ ಅಂತ ಕೇಳಿದರೆ ರಾಯರು ಖಂಡಿತವಾಗಿಯೂ ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನೀವು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆಯಿತಾ. ಹಾಗೆ ನೆಕ್ಸ್ಟು ಯಾವ ಕಂಟೆಂಟ್ ಮೇಲೆ, ಯಾವ ವಿಷಯದ ಮೇಲೆ ನಿಮಗೆ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಯಾವ ಕಮೆಂಟ್ಸ್ ಜಾಸ್ತಿ ಬಂದಿರುತ್ತೆ ಆದಷ್ಟು ಬೇಗ ಆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.